ಧಾರವಾಡದ ಲಕ್ಕಮನಹಳ್ಳಿಯ Karnataka ಕೈಗಾರಿಕಾ ಪ್ರದೇಶಾಭಿವೃದ್ಧಿ ಮಂಡಳಿ ಎದುರು ಮುಳವಾಡ ರೈತರಿಂದ ಉಪವಾಸ ಸತ್ಯಾಗ್ರಹ ಹಮ್ಮಿಕೊಂಡಿದ್ದಾರೆ. ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಮುಳವಾಡ ಗ್ರಾಮದಲ್ಲಿ ಮೂರು ಸಾವಿರದ ಎರಡು ನೂರ ಮೂವತ್ತು ಎಕರೆ ಮೂರು ಗುಂಟೆ ಜಮೀನವನ್ನು ಕೈಗಾರಿಕಾ ಪ್ರದೇಶಕ್ಕೆ ಸ್ವಾಧೀನಪಡಿಸಿಕೊಂಡಿದ್ದು, ಈ ಕಾಮಗಾರಿಯನ್ನು ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಬೇಕೆಂದು ಮುಳವಾಡ ಗ್ರಾಮ ವ್ಯಾಪ್ತಿಯಲ್ಲಿ ಬೃಹತ್ ಕೈಗಾರಿಕೆ ಹಾಗೂ ಆಹಾರ ಉತ್ಪಾದನಾ ಘಟಕ ಸ್ಥಾಪನೆಗೆಂದು ಧಾರವಾಡದ ಕೆಐಎಡಿಬಿಯು ಎರಡು ಸಾವಿರದ ಹತ್ತರಿಂದ ಹನ್ನೊಂದರಲ್ಲಿ ಒಟ್ಟು ಮೂರು ಸಾವಿರದ ಎರಡು ನೂರ ಮೂವತ್ತು ಎಕರೆ ಜಮೀನನ್ನು ರೈತರಿಂದ ಸ್ವಾಧೀನಪಡಿಸಿಕೊಂಡಿತ್ತು. ಆದರೆ ಇದುವರೆಗೂ ಅಲ್ಲಿ ಯಾವುದೇ ಕೈಗಾರಿಕೆ ಬಂದಿಲ್ಲ. ಈಗ ಅಲ್ಲಿ ನೀರಾವರಿ ಯೋಜನೆ ಜಾರಿಯಾಗಿದೆ. ಭೂಮಿ ಕೊಟ್ಟ ರೈತರಿಗೆ ಎರಡು ಸಾವಿರದ ಹದಿನಾರರಲ್ಲಿ ಕೆಐಎಡಿಬಿಯು ಖುಷ್ಕಿ ಪರಿಹಾರ ಮಾತ್ರ ವಿತರಣೆ ಮಾಡಿತ್ತು. ಆನಂತರ ಅಂದರೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಯಾವಾವ ಜಮೀನು ಮಾಲೀಕರು ನೀರಾವರಿ ಹೊಂದಿದ್ದರೋ, ಜಮೀನಿನಲ್ಲಿ ಮನೆ, ಮರ, ಗಿಡ ಹೊಂದಿದ್ದರೋ ಅಂತವರಿಗೆ ಪರಿಹಾರ ವಿತರಿಸಲು ಪ್ರಾರಂಭಿಸಿತು. ಕೇವಲ ಐನೂರು ಎಕರೆ ಜಮೀನಿಗೆ ಮಾತ್ರ ಇದುವರೆಗೆ ಪರಿಹಾರ ವಿತರಿಸಲಾಗಿದೆ. ಆದರೆ ಉಳಿದ ರೈತರಿಗೆ ಇದುವರೆಗೂ ಪರಿಹಾರ ನೀಡಿಲ್ಲ ಎಂದು ರೈತರು ದೂರಿದ್ದಾರೆ. ಮೂರನೇ ದಿನದಂದು ರೈತರ ಉಪವಾಸ ಸತ್ಯಾಗ್ರಹ ಮುಂದುವರೆದ ಕಾರಣ ಕೆಐಎಡಿಬಿಯ ಅಧಿಕಾರಿಯಾದ ಶ್ರೀಮತಿ ನಜ್ಮಾ ಜಿ, ವಿಶೇಷ ಭೂಸ್ವಾಧೀನ ಅಧಿಕಾರಿಗಳು ಧಾರವಾಡ ಮತ್ತು manager Shri Prakash Meghalani, police C P I Sangamesh ಸೇರಿಕೊಂಡು ರೈತರ ಜೊತೆ ದೀರ್ಘಕಾಲ ಚರ್ಚಿಸಿ ರೈತರಿಗೆ ಆದ ಅನ್ಯಾಯವನ್ನು ಸರಿಪಡಿಸುತ್ತೇವೆ ಮತ್ತು ನಿಮ್ಮ ಬೇಡಿಕೆಗಳನ್ನು ವಿಶೇಷ ಜಿಲ್ಲಾಧಿಕಾರಿ ವಿಸಿ ಮೂಲಕ ರೈತರೊಡನೆ ಚರ್ಚಿಸಿದರು. ರೈತರಿಗೆ ಸಾಧ್ಯವಾದಷ್ಟು ಬೇಗನೆ ನಿಮ್ಮ ಬೇಡಿಕೆಗಳನ್ನು ಈಡೇರಿಸುತ್ತೇವೆ ಎಂದು ಭರವಸೆ ನೀಡಿರುವುದರಿಂದ ರೈತರು ಉಪವಾಸ ಸತ್ಯಾಗ್ರಹ ನಿಲ್ಲಿಸುತ್ತೇವೆ ಎಂದರು.
ಏನ್ ಕೋರ್ಟಿಗೆ ಸಂಬಂಧಪಟ್ಟಲ್ಲ ಅ ಖರಾಬ್ ಏನು ಒಪ್ಪದ ಆದೇಶ ಆಗಿರ್ತಲ್ಲ, ಆ ಆದೇಶನ ಇನ್ನೊಬ್ಬರಿಗೆ ಆದೇಶ ಮಾಡಂಗ ಅವರು ಒಪ್ಕೊಂಡಿದಾರೆ ಈಗ ಕೊಡಾಕ. ಅವರು ಡಿ ಸಿ ಅವರು
ಅಂದ್ರ ನಾವು ಕೋರ್ಟಿಗೆ ಹೋಗ್ಬೇಕಂತಿಲ್ಲ, ಕೋರ್ಟ್ ಆರ್ಡರ್ ಆಗಿತ್ತಂದ್ರೆ ಓಪನ್ ತಂದು ಹಚ್ಚಿದ್ರೆ ಆ ಪ್ರಕಾರ ಇವ್ರಿಗೆ ಮಾಡಕ್ಕೆ ಇದು ಐತಿ.
ಆದೇಶ ಮಾಡಿಕೊಡ್ತಂತ ಹೇಳಿದಾರೆ ವಿಶೇಷ ಜಿಲ್ಲಾಧಿಕಾರಿಗಳು ಮೇಡಮ್ ಅವ್ರಿಗೆ. ಅದಕ್ಕೂ ಒಪ್ಕೊಂಡು ಸಹಕಾರ ಕೊಡ್ತೀನಿ ಅಂತ ಹೇಳಿದಾರೆ.
ಸರ್ಕಾರ ಮಾಡ್ಕೊಡ್ತಾರೆ.
ಮತ್ತ ರೈತರಿಗೆ ಯಾವ ಈಗೇನ್ ಕೇಸ್ ಅದಾವಲ್ಲ, ಆ ಕೇಸ್ಗಳ ಇದ್ದಿದ್ದು ಪಹಣಿ ಪತ್ರಿಕೆನ ತಿದ್ದುಪಡಿ ಮಾಡ್ರಿ. ಕೇಸ್ ಇರ್ಲಾರ್ದ ರೊಕ್ಕ ಏನ್ ತಗೊಂಡಾರಲ್ಲ ಅವ್ರು ತೆಗೀರಿ ಅಂತ ಯಾಕೆ ಸರ್ ಹೇಳಿದಾರೆ. ಕೇಸ್ ಯಾವ ಅದು ಆ ಒಂಬತ್ ನಂಬರ್ ಕಲಂ ಅದನ್ನ
ಕೋರ್ಟ್ನಾಗ ಕೇಸ್ ಇದ್ರೆ
ಕೋರ್ಟ್ನಲ್ಲಿ ಕೇಸ್ ಇದೆ ಅಂತ
ತೆಗೀರಿ, ಕೋರ್ಟ್ ಕೇಸ್ ಇದೆ ಅಂತ ಹೇಳಿ ಅದನ್ನ ಮೆನ್ಷನ್ ಮಾಡ್ರಿ ಅಂತ ಹೇಳಿದ್ರು.
ಮತ್ತೆ ಅದ್ರಾಗ ಮೆನ್ಷನ್ ಮಾಡ್ಬಿಡೋದು.
ಇಲ್ಲ ಸರ್ಕಾರದ ಇದ್ರೊಳಗ ಮಟ್ಟದೊಳಗ ಈಗ ಹಿರಿಯರಿಗೆ ಪಿಂಚಣಿ ಕೊಡ್ತಾರೆ ಹನ್ನೆರಡು ನೂರ, ಅದು ಅದೇ ಆಸ್ ಯೂಶುವಲ್ ಕಂಟಿನ್ಯೂ ಆಗತ್ತ, ಅದಕ್ಕೂ ಅಪ್ಲೈ ಮಾಡ್ರಿ ಅಂತ ಹೇಳಿದ್ರು. ಆಮೇಲೆ ನೀವು ಹೆಚ್ಚಿನ ಪರಿಹಾರಕ್ಕೆ ಕೋರ್ಟ್ನ್ಯಾಗ ಬಡ್ದಾಡ್ಬೇಕು. ಈಗ ಎರಡ್ ಸಾವಿರದ ಹದಿಮೂರು ಆಕ್ಟ್ ಏನೈತಲ್ಲ ಅದನ್ನ ಕೋರ್ಟ್ನ್ಯಾಗ ಮಾಡ್ಕೊಡ್ರಿ, ಅದಕ್ಕೆ ನಮ್ ಸಹಕಾರ ಇದೆ, ಅದಕ್ಕೆ ಏನ್ ಹೆಲ್ಪ್ ಬೇಕು ಅದನ್ನ ಮಾಡ್ತೀನಿ ಅಂತ ಹೇಳಿದ್ರು.
ಇಲ್ಲ, ಅವಕ್ಕೆ ನಮ್ ಕೈಯಾಗಿಲ್ಲ.
ನೆಕ್ಸ್ಟ್ ಈ ಅರವತ್ತರಿಂದ ಎಪ್ಪತ್ತು ಲಕ್ಷ ಗಂಟ್ಲೆ ಒಂದು ವಾಣಿಜ್ಯಕ್ಕಾಗಿ ಬಳಸುವಾಕತ್ತಲ್ಲ ಭೂಮಿನ, ಅದನ್ನ ನನ್ನ ಸಂಬಂಧಪಟ್ಟ ಇಲಾಖೆಯವ್ರ ಜೋಡಿ ಆಮೇಲೆ ನಮ್ಮ ಎಸ್ ಎಲ್ ಅವ್ರ ಜೋಡಿ ಮಾತಾಡ್ತೀನಿ, ಅದನ್ನ ನಿಲ್ಲಿಸುವಂತ ಕೆಲಸನೂ ಮಾಡ್ತೀನಿ ಅಂತೇಳಿ ಅವರು ವಿಶೇಷ ಜಿಲ್ಲಾಧಿಕಾರಿಗಳು ಸರ್ ಹೇಳಿದ್ರು. ರೈತರು ನಿಗದಿಪಡಿಸಿದ ಭೂಮಿಯ ಅವಾರ್ಡ್ ಕಾಪಿ ಅದನ್ನ ನಾವು ಅರ್ಜಿ ಕೊಟ್ರೆ ಅವ್ರು ಅವಾರ್ಡ್ ಕಾಪಿ ಕೊಡ್ತೀನಿ ಅಂತ ಹೇಳಿದ್ದಾರೆ, ಅದಕ್ಕೂ ಅವ್ರು ಒಪ್ಕೊಂಡಿದ್ದಾರೆ. ನೆಕ್ಸ್ಟ್ ಈ ಜಿ ಎಂ ಸಿ ಅಲ್ಲಿ ಬಿಟ್ಟು ಹೋದಂತ ಗಿಡಗಳಿಗೆ ಮರು ಮೌಲ್ಯಮಾಪನ ಮಾಡಿ ಕೇಳಿದ್ವಿ, ಅದನ್ನು ಮಾಡ್ತೀನಿ ಅಂತ ಹೇಳ. ಆ ಗಿಡ ಎಷ್ಟು ವಯಸ್ಸಿದ್ದು ಎಷ್ಟಿಲ್ಲ, ಅದಕ್ಕೆ ಎಷ್ಟು ವ್ಯಾಲ್ಯೂಯೇಷನ್ ಆಕೈತಿ, ಅದ್ರ ಬಗ್ಗೆ ನಾವು ತೋಟಗಾರಿಕೆ ಇಲಾಖೆಯವ್ರಿಗೆ ನಾವು ಮತ್ತೆ ಫಾರೆಸ್ಟ್ ಇಲಾಖೆದವ್ರಿಗೆ ಏನೇ ಫಾರೆಸ್ಟ್ ಇಲಾಖೆ ಗಿಡ ಅದಾವು ಅವಕ್ಕೂ ನಾವು ವ್ಯಾಲ್ಯೂಯೇಷನ್ ಮಾಡಿಸಿ ಅಂತ ಪರಿಹಾರನ ನಾವು ಕೊಡಿಸ್ತೀವಿ ಅಂತ ರೈತರಿಗೆ ಹೇಳಿದಾರೆ. ಅವ್ರು ಪರ್ಮಿಷನ್ ತಗೊಂಡ್ವಿ, ನಮ್ದ ಬಿಜಾಪುರ ಜಿಲ್ಲೆದವ್ರು ರೈತರು ಬಂದಾರ ಅಂತ ಹೇಳಿ ಭಾರಿ ಒಂದ್ ಅದನ್ನ ಹೇಳ್ಬಾರ್ದು, ಆ ಋಣ ನಮಗ್ ಬಹಳ ದೊಡ್ಡ ಮಾಡಿ ಕಳ್ಸಿದ್ರಿ.
ಸರ್ಕಾರ
ನಾವು ಬಿಜಾಪುರ ಜಿಲ್ಲಾದ ನಾವು ಪೊಲೀಸ್ ಸ್ಟೇಷನ್ ಹೋದ್ರೆ ನಮಗ್ ಮರ್ಯಾದೆ ಸಿಗಂಗಿಲ್ಲ. ಏ ಹಿಡ್ಕೊರ್ಲ ನನ್ ಮಗ ಎದಕ್ ಬಂದ ಅಂತ ಕೇಳ್ತಾರ. ಈ ಧಾರವಾಡ ಜಿಲ್ಲಾದಾಗ ಇಂಥ ಪೊಲೀಸ್ ಅಧಿಕಾರಿ ನೋಡಿದ್ದು ಮತ್ತೆ ನಮ್ಗೆ ಅನ್ನ ಹಾಕಿದ್ದು ಅವ್ರ ಶರಣ ಶರಣಾರ್ಥಿ.
ಇದೇ ಫಸ್ಟ್.
ಅವ್ರು ನಾನು
ಇದೇ ಸಂದರ್ಭದಲ್ಲಿ ರೈತರು ಭೂಸ್ವಾಧೀನ ಅಧಿಕಾರಿಗಳಿಗೆ ಮನವಿ ಅರ್ಪಿಸಿದರು. ಮನವಿ ಸ್ವೀಕರಿಸಿ ಮಾತನಾಡಿದ ಅಧಿಕಾರಿಯಾದ ಶ್ರೀಮತಿ ನಜ್ಮಾ ಜಿರವರು ರೈತರ ಬೇಡಿಕೆಗಳನ್ನ ಆದಷ್ಟು ಬೇಗನೆ ಬಗೆಹರಿಸುತ್ತೇನೆ ಎಂದು ಭರವಸೆ ನೀಡಿದರು.
ನಮ್ಮ ಬಸವನ ಬಾಗೇವಾಡಿ ತಾಲೂಕಿನ ಮುಳವಾಡ್ ಗ್ರಾಮದ ರೈತರು, ಅನೇಕ ರೈತರು ಇವತ್ತು ಜನಸಂಖ್ಯೆ ಕಡಿಮೆ ಇದೆ ಇವ್ರದ್ದು, ನೆನ್ನೆನೂ ಕೂಡ ಸಾಕಷ್ಟು ಜನ ಇದ್ರು. ಸತತವಾಗಿ ಮೂರು ದಿನದಿಂದ ನಮ್ಮ ಕಚೇರಿ ಮುಂದೆ ಧರಣಿಯನ್ನ ಕೂತಿದ್ದಾರೆ. ಇವರ ಬೇಡಿಕೆಗಳು ಅನೇಕಗಳಿದಾವೆ. ಎರಡ್ ಸಾವಿರ ಹತ್ತು ಹನ್ನೊಂದನೇ ಸಾಲಿನ ಅಕ್ವಿಸಿಷನ್ ಆಗಿರುವಂತ ಭೂ ಸ್ವಾಧೀನ ಆಗಿರುವಂತ ಪ್ರಕರಣಗಳಿಗೆ, ಅನೇಕ ಜಮೀನುಗಳಿಗೆ ಪರಿಹಾರ ಸಿಗದೆ ಇರೋದು, ಆಮೇಲೆ ಮರ ಮಾರ್ಗಗಳನ್ನ ಕೈ ಬಿಟ್ಟು ಹೋಗಿರೋದು, ಹಲವಾರು ಸಮಸ್ಯೆಗಳನ್ನ ಇವರು ಉಲ್ಲೇಖಿಸಿ ಇವತ್ತು ಮನವಿಯನ್ನ ಕೊಟ್ಟಿದ್ದಾರೆ. ಈ ಸಂಬಂಧ ನಮ್ಮ ವಿಶೇಷ ಜಿಲ್ಲಾಧಿಕಾರಿಗಳಿಗೂ ಕೂಡ ನಾನು ಇವತ್ತು ವಿ ಸಿ ಮುಖಾಂತರ ರೈತರ ಜೊತೆಗೆ, ಯಾಕಂದ್ರೆ ಅವ್ರು ಇಲ್ಲಿ ಬರ್ಲಿಕ್ಕೆ ಸಾಧ್ಯವಾಗದೇ ಇರೋದ್ರಿಂದ ವಿ ಸಿ ಮುಖಾಂತರ ಎಲ್ಲಾ ರೈತರ ಜೊತೆಗೂ ಕೂಡ ಇವತ್ತು ಮಾತಾಡಿಸಿ ಅವರು ಕೂಡ ಸಾಧ್ಯವಾದಷ್ಟು ಈ ಸಮಸ್ಯೆಗಳನ್ನ ನಮಗೆ ಕಳಿಸ್ಕೊಡಿ, ನಾನು ಬಗೆಹರಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ನಮ್ಮ ಹಂತದಲ್ಲಿ ಏನೇನ್ ಸಮಸ್ಯೆ ಬಗೆಹರಿಸ್ಲಿಕ್ಕಾಗತ್ತೆ ಅದನ್ನ ಪ್ರಾಮಾಣಿಕ ಪ್ರಯತ್ನ ಮಾಡಿ ಬಗೆಹರಿಸ್ಕೊಡ್ತೇನೆ ಅಂತ ಎಲ್ಲ ರೈತರಿಗೂ ಹೇಳ್ತಾರೆ. ಮತ್ತೆ ಇದನ್ನ ಎಲ್ಲಾ ಬೇಡಿಕೆಗಳನ್ನ, ಇತರ ಬೇಡಿಕೆಗಳು ಏನಿದಾವೆ ಅದು ಸರ್ಕಾರ ಮಟ್ಟದಲ್ಲಿ ಅದನ್ನ ಬಗೆಹರಿಸುವುದಿದ್ರೆ ಅದನ್ನ ಸರ್ಕಾರಕ್ಕೆ ಸಲ್ಲಿಸ್ತೇವೆ.
ಸಂಘಕ್ಕೆ.
Double four.
ಇದು ನಮಗೆ ಸಿಕ್ಕಿದ್ದು ನಮಗೆ ಭಾಳ ಪುಣ್ಯ ರೀ.
ಬೇಡ ಬೇಡ.
ನಿಮ್ಮ ಊರ್ ಕಡೆ ಬಂದಾಗ.